ಅಂದ್ರೆ ಅಲ್ಲಿಂದ ಓಡಿಸ್ತಾರಲ್ವ, ಹಂಗಾಗಿ ಮಾವಿನಕಾಯಿ ಎಲ್ಲ ಮಾರ್ತಾ ಇದ್ದಾರೆ, ನಿಲ್ಲಿಸ್ತಾನೆ ಇಲ್ಲ.
ಹಿಡಿತಿದಾರಲ್ಲ ಎಷ್ಟೊಂದ್ ಜನ.
ಇಲ್ಲ ಗಾಳಿ ಎಷ್ಟಿದೆ ಅಂತಂದ್ರೆ ಕಾರ್ ಡೋರ್ ಕೂಡ ಆಡ್ತಾ ಇದೆ ಗಾಳಿಗೆ, ಅಷ್ಟು ಜೋರಾಗಿದೆ. ಸೊ ಇವಾಗ ಸ್ವಲ್ಪ ಸೆಕೆ ಸೆಕೆ ಅಂತ ಅನ್ನಿಸ್ತಾ ಇದೆ. ಬಿಸಿಲೇನು ಇಲ್ಲ ಸದ್ಯ, ಮೋಡ ಕವದಂಗೂ ಇಲ್ಲ, ಬಟ್ ಓಕೆ. ಹನ್ನೊಂದು ಗಂಟೆಗೆ ಇರೋ ಬಿಸಿಲು ಹಾಗೆ ಇಲ್ಲ ಸದ್ಯ. ಚೆನ್ನಾಗಿತ್ತು ಕ್ಲೈಮೇಟು. ಬೆಳಿಗ್ಗೆ ಬೇಗ ಇದ್ದಿದ್ದಕ್ಕೆ ಅದೆಲ್ಲ ಫಿನಿಶ್ ಮಾಡೋದು ಕರೆಕ್ಟ್ ಟೈಮಲ್ಲಿ ಫಿನಿಶ್ ಮಾಡ್ದಂಗೆ ಅನ್ನಿಸ್ತು. ಇಲ್ಲ ಅಂತಂದರೆ ನಾವು ಈಗ ಹೋಗ್ಬೇಕಂತಂದರೆ ರಶ್ಶು ಜಾಸ್ತಿ ಇರ್ತಾಯಿತ್ತು, ಎಲ್ಲ ಕಡೆ ಸುಮಾರು ವೆಯ್ಟ್ ಮಾಡಬೇಕಾಗಿತ್ತು. ಹಂಗೂ ಬೋಟ್ ಹತ್ರ ಬೋಟಲ್ಲಿ ಹೋಗೋಕ್ಕೆ ಅದಕ್ಕೊಂದು ಅಷ್ಟೊತ್ತು ವೆಯ್ಟ್ ಮಾಡಿದ್ವಿ. ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟರು. ಎರಡೋ ಮೂರೋ ಬೋಟ್ ಇದೆ ಅಂತ, ಒಂದೊಂದರಲ್ಲಿ ಐವತ್ತು ಜನದವರೆಗೂ ಕರ್ಕೊಂಡು ಹೋಗ್ತಾರೆ. ಆ ಥರದ್ದು ಎರಡು ಬೋಟ್ ಇತ್ತು ಅಷ್ಟೇ. ಅವ್ರು ಹೇಳ್ತಾರೆ ಮೂರಿದೆ ಅಂತ. ಸೊ ಸೆವೆಂಟಿ ಫೈವ್ ರುಪೀಸ್ದು ಒಂದು ಅದರಲ್ಲೇ, ಹಂಡ್ರೆಡ್ ತ್ರೀ ಹಂಡ್ರೆಡ್ ರುಪೀಸ್ದು ಅದರಲ್ಲೇ. ಏನಂದರೆ ಆ ಕ್ಯೂ ನೋಡ್ಸಿದ್ನಲ್ಲ, ಅಷ್ಟು ದೊಡ್ಡ ಕ್ಯೂ ಇಲ್ಲದೆ ನಾವು ಡೈರೆಕ್ಟಾಗಿ ಹೋಗ್ಬಿಡ್ಬೋದು. ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಬೇಕಾಯ್ತು. ಹೋಗೋಣ. ನಮ್ಮ ಡ್ರೈವರು ಬಂದ, ಹೋಟೆಲ್ ರೂಮ್ನ ಇದೆಲ್ಲ ಸೆಟಲ್ ಮಾಡಿಬಿಟ್ಟು ಈಗ ಡ್ರೈವರ್ ಬಂದ. ಆಯ್ ಡ್ರೈವರ್, ಹೋಗೋಣಪ್ಪ.
First ಇಟ್ಕೋ.
ಈಗ ಈ ಡ್ರೈವರ್ಗೆ ರಜಾ, ಈ ಡ್ರೈವರ್ಗೆ ರಜಾ ಅಲ್ಲಪ್ಪ.
Yes, of course.
Where is the cable?
ನೆನ್ನೆ ಇವನ್ ಡ್ರೈವ್ ಮಾಡ್ದ ಆಲ್ಮೋಸ್ಟ್ ಏಯ್ಟ್ ಅವರ್ಸ್ ಇಲ್ಲ, eight hours drive ಮಾಡ್ದ.
I thought you took it for charging. I thought I'll take, but I
ಈಗ ಅವ್ನು ಡ್ರೈವ್ ಮಾಡ್ತಾನೆ. ಒಂದಿನ ಅವನಿಗೆ ಒಂದಿನ ಇವನ್ಗೆ ಕೊಟ್ಟಿದ್ವಿ. ಇಲ್ಲ ಅಂತಂದ್ರೆ ಇಬ್ರು ಬೋರ್ ಆಗುತ್ತೆ ಒಬ್ರೇ ಕಂಟಿನ್ಯೂಸ್ ಆಗಿ ಡ್ರೈವ್ ಮಾಡಿದ್ರೆ.
ಡ್ರೈವ್ ಮಾಡಿದ್ರೆ ಬೋರ್ ಆಗಲ್ಲ, ಕೂತ್ಕೊಂಡಿರೋರ್ಗೆ bore.
ಡ್ರೈವ್ ಸಾರಿ Drive ಮಾಡಿದ್ರೆ ಬೋರ್ ಅಲ್ಲ, ನಾನು ನೋಡಿ ಕೂತ್ಕೊಂಡಿದ್ರೆ ಬೋರ್ ಆಗ್ತಾರೆ. ಅದಕ್ಕೆ ಒಂದಿನ ಅವನು ಒಂದಿನ ನೀನು ಅಂತ ಹೇಳಿ ಹಂಗೆ ಇದ್ ಮಾಡಿದೀವಿ. ಸೊ ನೆನ್ನೆ ಇವನು ಓಡಿಸ್ತಾ, ಇವತ್ತು ಇವನು, ನಾಳೆ ಮತ್ತೆ ಇವನು.
Both the cables are used. What cable are you taking? These two. What is that?
ನಾಡಿದ್ದಿಲ್ಲ, ನಾಡಿದ್ದು ಯಾಕೆಂದ್ರೆ ಅವನು ಬ್ಯಾಂಗ್ಳೂರು ಹೋಗೋ ದಿನ ಮಾರನೇ ದಿನಕ್ಕೆ ತಿರುಪತಿಗೆ ಹೋಗ್ತಾ ಇದ್ದಾನೆ. ಅದಕ್ಕೆ ಅವನಿಗೆ ರೆಸ್ಟ್. ಅರ್ಲಿ Morning ಹೋಗ್ಬೇಕಂತೆ ತಿರುಪತಿಗೆ.
Either of them. Why is it here?
So ಅವನು ಹೋಗಿ ಬಂದ ತಕ್ಷಣ ಇವನು ಹೋಗ್ತಾನೆ. ಇವನು ಎಲ್ಲಿಗೋ ಮಡಿಕೇರಿಗೆ, ಮಡಿಕೇರಿಗೆ ಒಂದ್ ವಾರ ಕಂಟಿನ್ಯೂಸ್ ಟ್ರಿಪ್ ಆಗೋಗ್ಬಿಡತ್ತೆ ಇವ್ರದ್ದೆಲ್ಲ.
Give me the remove this headphone.
ನಾವು ಮನೇಲಿದ್ದು ಕೆಲಸ ಇದೆ, ಐದು ದಿನದ ಕೆಲಸ ನನಗೆ. ಓಕೆ, ಹೋಗೋಣ ಹೋಗೋಣ.
No.
So ರಾಮೇಶ್ವರಂಗೆ ಹೋಗೋ ದಾರಿಲಿ ದೊಡ್ಡ ದೊಡ್ಡ ಬೆಟ್ಟಗಳ ಮೇಲೆ ಮೋಡ ಹೇಗೆ ಕೌದ್ಕೊಂಡಿದೆ ನೋಡಿ, ಅದು ನೋಡೋದೇ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಫುಲ್ಲು ಗ್ರೀನ್ ಆಗಿತ್ತು. ಹಾಗೆ ದಾರಿ ಮಧ್ಯೆ ಏನಾದರೂ ಬೋರ್ ಆಗ್ತಾ ಇದ್ರೆ ತಿನ್ನೋಕೆ ಅಂತ ಬಿಸ್ಕೆಟು ಮತ್ತು ಡ್ರೈ ಫ್ರೂಟ್ಸನ್ನು ಎತ್ಕೊಂಡು ಬಂದಿದ್ದೆ. ಸೊ ನಮ್ಮ ಯಜಮಾನ್ರು ಕೇಳ್ತಾಯಿದ್ರು ಏನಾದರೂ ಕೊಡು ಅಂತ. ಹಾಗೆ ಕ್ಯಾಂಡಿಗಳನ್ನು ತೊಗೊಂಡಿದ್ದೆ ನಾನು ಅಲ್ಲಿ ಹೋಟೆಲಲ್ಲಿ, ಅದು ಕೂಡ ಇತ್ತು. ಸ್ವಲ್ಪ ಗಂಟ್ಲು ಒಣಗದೇ ಇರೋಕ್ಕೆ ಅದನ್ನು ತಿನ್ಬೋದು ನೋಡಿ ಇದೆ.
ರಾಮೇಶ್ವರಂ ಹೋಗ್ತಾ ಇದ್ದೀವಿ. ಮೂರು ಗಂಟೆ ಆದ್ರೂ ಒಂದೇ ಒಂದು ಹೋಟೆಲ್ ಸಿಕ್ಕಿಲ್ಲ ನಮಗೆ.
Eighteen kilometers to Ramanathapuram.
ಹಾಂ, ಹದಿನೆಂಟು.
Turning yeah, somewhere there you are.
ಒಂದೇ ಒಂದು ಹೋಟೆಲು ಸಿಕ್ಕಿಲ್ಲ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿರೋದಷ್ಟೇ. ಒಂದು ಹೋಟೆಲು ಇಡಲ್ವಾ ಅಂತ ಅನ್ಸುತ್ತೆ. ಹಳ್ಳಿಗಳಿದೆ, ಸುಮಾರಾಗಿ ಹಳ್ಳಿಗಳು ಸಿಕ್ಕತ್ತೆ, ಬಟ್ ಅಲ್ಲಿ ಏನು ಆ ಥರ ಹೋಟೆಲ್ಗಳಿಲ್ಲ. ಅದೇನೋ ಅದು ಅವೈಲಬಲ್.
Rooms ಇದೆ.
ರೂಮ್ಸ್ ಯಾರಿಗೆ ಬೇಕು, ಊಟ ಬೇಕು. ಇನ್ನು ಒನ್ ಒಂದು ಒಂದೂವರೆ ಗಂಟೆ ಆಗುತ್ತೆ ರಾಮೇಶ್ವರಂಗೆ ಹೋಗೋಕ್ಕೆ.
See if any hotel can Rameshwaram
ನೋಡಬೇಕು, ಇಲ್ಲೆಲ್ಲೂ ಸಿಕ್ಕಿಲ್ಲ ಅಂದರೆ ಅಲ್ಲೇ ಹೋಗಬೇಕು ಅಷ್ಟೆ.
Krishna restaurant.
ಇದೇ ಒಂದು ಪ್ರಾಬ್ಲಮ್ಮು, ಈ ಥರ ಟೂರ್ ಟ್ರಿಪ್ಗಳು ಬಂದಾಗ ಊಟದ ಹೋಟೆಲ್ಗಳು ಅದು ಇದು ಸ್ವಲ್ಪ ಕಷ್ಟ ಆಗುತ್ತೆ. ಇದೇ ಒಂದು ಕಷ್ಟ ನೋಡಿ.
ಕೊನೆಗೆ ಒಂದು ಹೋಟ್ಲ್ ಸಿಕ್ತು. ಇಲ್ಲಿ ಟೈಮ್ ಆಗೋಗ್ಬಿಟ್ಟಿದೆ, ಬಟ್ ಊಟ ಇದೆ ಅಂತ ಸರಿ ಹಾಗಾಗಿ ಇಲ್ಲಿ ಬಂದ್ವಿ. ಇದು ಏನೋ ಜೇಡ್ ಹೋಟೆಲ್ ಅಂತೆ, ಹೋಟೆಲ್ ಕೋರಲ್ ಅಂತ. ಸೊ ಇಲ್ಲಿಗೆ ಬಂದ್ವಿ ಊಟಕ್ಕೆ, ಅಟ್ಲೀಸ್ಟ್ ಏನೋ ಸಿಕ್ತಲ್ಲ ಅಷ್ಟೇ ಸಾಕು ಅಂತ. ನೋಡೋಣ ಏನಿದೆ ಅಂತ. ಇದು ರಾಮನಾಥಪುರಮಲ್ಲಿ ಬರುತ್ತೆ ಈ ಹೋಟೆಲು. ಫೋರ್ತ್ ಫ್ಲೋರಲ್ಲಿತ್ತು. ಕೆಳಗಡೆ ಸೆಕ್ಯೂರಿಟಿ ಅವ್ರನ್ನ ಕೇಳಿದ್ರೆ ಇಲ್ಲ ಊಟ ಇಲ್ಲ ಅಂತಂದ್ರೆ, ಆಮೇಲೆ ರಿಸೆಪ್ಷನಲ್ಲಿ ಒಂದು ಕೇಳಿದ್ರೆ ಅವ್ರು ಇದೆ ಊಟ, ಮೇಲೆ ಹೋಗಿ ಅಂತಂದರು. ಊಟ ಆರ್ಡರ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ಗೆ ತೊಗೊಂಬಂದು ಕೊಟ್ಟರು. ಬಿಸಿ ಬಿಸಿಯಾಗಿ ತುಂಬಾ ರುಚಿಯಾಗಿತ್ತು. ಹೊಟ್ಟೆ ಹಸಿದಾಗ ಎಲ್ಲನೂ ರುಚಿ ಅಂತ ಅಂದ್ಕೊಳ್ತೀರಾ, ರುಚಿ ಇತ್ತು ಖಂಡಿತ. ತುಂಬ ಚೆನ್ನಾಗಿತ್ತು. ಟೇಸ್ಟ್ ವೈಸ್ ಆಗಲಿ, ಕ್ವಾಂಟಿಟಿ ವೈಸ್ ಆಗಲಿ, ಕ್ವಾಲಿಟಿ ವೈಸ್ ಆಗಲಿ ತುಂಬ ಚೆನ್ನಾಗಿತ್ತು. ರೋಟಿ, ಕರಿ ಹಾಗೆ ರೈಸ್ ತೊಗೊಂಡ್ವಿ. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದು ಏಳು ಕಾಲ್ಗೇನು, ಈಗ ಆಲ್ಮೋಸ್ಟು ತ್ರೀ ಫಾರ್ಟಿ ಫೈವ್ ಆಗಿದೆ. ಮಕ್ಕಳೇನು ಚಿಕ್ಕವರಲ್ಲ, ಆದರೂ ಹೊಟ್ಟೆ ಹಸಿವು ಒಂದು ಟೈಮ್ಗೆ ಅಂತ ಸೆಟ್ ಆಗಿಬಿಟ್ಟಿರತ್ತಲ್ಲ ನಮ್ಮ ಹೊಟ್ಟೆ. ನೀವು ಬೇಕಿದ್ದರೆ ನೋಡಿ, ಒಂದು ಎರಡು ಗಂಟೆಗೆ ನೀವು ಊಟ ಮಾಡ್ತೀನಿ ಅಂದರೆ ಆ ಟೈಮ್ಗೆ ಕರೆಕ್ಟಾಗಿ ಹೊಟ್ಟೆ ಹಸಿಯೋಕ್ಕೆ ಶುರು ಆಗುತ್ತೆ. ಓಕೆ, ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಇಲ್ಲಿಂದ ಒನ್ ಅವರ್ ರಾಮೇಶ್ವರಂಗೆ. ರಾಮೇಶ್ವರಂ ಒಂದು ಪುಟ್ಟ ದ್ವೀಪ, ಸುತ್ತಲೂ ಸಮುದ್ರ ಇದೆ. ಅದನ್ನು ಕನೆಕ್ಟ್ ಮಾಡೋದು ಪಂಬನ್ Bridge. ಸೊ ಅದನ್ನು ನೋಡೋಕ್ಕೆ ನನಗೆ ತುಂಬ ಎಕ್ಸೈಟ್ ಆಗಿದ್ದೀನಿ, ಹೇಗಿರುತ್ತೆ ಆ ಜಾಗ, ಫಸ್ಟ್ ಟೈಮ್ ಹೋಗ್ತಾ ಇರೋದಲ್ವ, ಹಾಗಾಗಿ ಹೋಗೋಣ ಬನ್ನಿ. ಈಗ ರಾಮೇಶ್ವರಂಗೆ ಹೋಗೋಣ.
ಸೊ ನಾಲ್ಕೂವರೆ ಆಯಿತು, ನಾಲ್ಕೂವರೆ. ಈಗ ಊಟ ಮುಗಿಸ್ಕೊಂಡು ಇಲ್ಲಿಂದ ಒನ್ ಅವರ್ ಜರ್ನಿ ರಾಮೇಶ್ವರಂಗೆ. ಫಸ್ಟು ಹೋಟೆಲ್ಗೆ ಹೋಗ್ಬಿಟ್ಟು ಆಮೇಲೆ ನೋಡೋಣ ನೆಕ್ಸ್ಟ್ ಏನು ಮಾಡಬೇಕು, ದೇವಸ್ಥಾನದ ಹತ್ರ ಹೋಗೋದಾ ಹೇಗೆ ಅದೆಲ್ಲ ಆಮೇಲೆ ನೋಡಬೇಕು. ಸದ್ಯಕ್ಕೆ ರೂಮ್ಗೆ ಹೋಗ್ಬಿಡೋಣ. ಅಂತೂ ಹೊಟ್ಟೆ ಫುಲ್ ಆಯಿತು, ಚೆನ್ನಾಗಿತ್ತು ಊಟ ಇಲ್ಲಿ. ಹಸಿದು ಊಟ ಮಾಡಿದಾಗ ರುಚಿ ಜಾಸ್ತಿ ಅಂತಾರಲ್ಲ ಹಾಗೆ, ಆದರೆ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು. ವೆಜ್, ಪ್ಯೂರ್ ವೆಜ್ ಹೋಟೆಲ್ ಇದು. ಓಕೆ, ಈಗ ಹೋಗೋಣ ರಾಮೇಶ್ವರಂಗೆ. ಹಂಗೆ ಹೇಳ್ತಾ ಹೇಳ್ತಾ ಇನ್ನು ಹೋಗ್ತಾನೆ ಇದೀವಿ ಹೋಗ್ತಾನೆ ಇದೀವಿ. ಇನ್ನು ಒನ್ ಅವರಾ? Hey wait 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 wait, ಇನ್ನು ಒನ್ ಅವರಾ ತನುಷ್?
Hmm
ಎಷ್ಟು ಕಿಲೋಮೀಟ್ರ್ ಇದೆ?
fifty seven.
ಐವತ್ತೇಳು ಕಿಲೋಮೀಟ್ರ್ ಇಲ್ಲಿಂದ. ಹೋಗೋಣ.
ಸೊ ರಾಮೇಶ್ವರಂಗೆ ಮುಂಚೆ ಸಿಗುವಂಥ ಊರುಗಳು. ಈ ಊರಲ್ಲಿ ನಾನು ನೋಡಿದೇನೆಂದರೆ ಹಣ್ಣಿನ ಅಂಗಡಿಗಳು ಎಷ್ಟೊಂದು ಥರದ ಹಣ್ಣುಗಳನ್ನು ಇಟ್ಟು ಸೇಲ್ ಮಾಡ್ತಾ ಇರ್ತಾರೆ ಗೊತ್ತಾ, ಅದು ನೋಡೋಕ್ಕೆ ತುಂಬ ಖುಷಿ ಆಯಿತು. ಅಲ್ಲಲ್ಲಿ ನೋಡಿ ಎಷ್ಟು ರಾಶಿ ರಾಶಿ ಹಣ್ಣುಗಳನ್ನು ಇಟ್ಕೊಂಡು ಸೇಲ್ ಮಾಡ್ತಾ ಇರ್ತಾರೆ. ಹಾಗೆ ಇದರಲ್ಲಿ ರಸ್ತೆ ಬದಿಯಲ್ಲಿ ಕೂಡ ಸುಮಾರು ವೆರೈಟಿ ತರಕಾರಿಗಳು, ಹಣ್ಣುಗಳನ್ನೆಲ್ಲ ಸೇಲ್ ಮಾಡ್ತಾಯಿದ್ರು. ಅದನ್ನು ನೋಡೋಕ್ಕೆ ಚೆನ್ನಾಗಿತ್ತು. ಈಗ ನಾವು ಪಂಬನ್ Bridge ಹತ್ರ ಹೋಗ್ತಾ ಇದ್ದೀವಿ. ಹೇಗಿದೆ ನೋಡಿ ವ್ಯೂ. ಆ್ಯಕ್ಚುಲಿ ಫಸ್ಟ್ಗೆ ನನಗೆ ಇದು ಏನು ಅಂತ ಗೊತ್ತಾಗಲಿಲ್ಲ, ಆಮೇಲೆ ಗೊತ್ತಾಯಿತು, ಓ ಇದು ಪಂಬನ್ Bridge ಅಲ್ವಾ, ಎಲ್ಲೋ ನೋಡಿರೋ ಜ್ಞಾಪಕ ಅಂತ ಆಮೇಲೆ ಗೊತ್ತಾಯಿತು. ಇಲ್ಲಿ ಈ ಸಾಗರದ ಮಧ್ಯೆ ಟ್ರೈನ್ ಟ್ರಾವೆಲ್ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳಿಸ್ಕೊಂಡಿದ್ದೀನಿ. ಟ್ರ್ಯಾಕ್ ಕೂಡ ಕಾಣಿಸ್ತಾ ಇತ್ತು.
ಸೊ ರಾಮೇಶ್ವರಂ ಎಂಟ್ರಿ ಆಗಿದ್ದೀವಿ. ಆ ಕಡೆನೂ ಸಮುದ್ರ, ಈ ಕಡೆನೂ ಸಮುದ್ರ, ಮಧ್ಯೆ ಹೋಗ್ತಾ ಇದೀವಿ. <laughs> ಚೆನ್ನಾಗಿದೆ. ಸೊ ಧನುಷ್ ಕೋಟಿಗೆ ಹೋಗೋಣ ಅನ್ಕೊಂಡ್ವಿ, ಆರು ಗಂಟೆಗೆ ಕ್ಲೋಸ್ ಅಂತ. ಸೊ ನೋಡ್ಬೇಕು, ಒಂದು ದೇವಸ್ಥಾನಕ್ಕೆ ಹೋಗೋದು.
Train railway track record video
ಧನುಷ್ ಕೋಟಿ ಲೇಟ್ ಆಗಿಬಿಡತ್ತೆ, ನಾವು ಹೋಗಿ ಆಮೇಲೆ ಓಡೋಡಿ ಬರಬೇಕು. ಸಿಕ್ಸ್ ಓ ಕ್ಲಾಕ್ಗೆ ಕ್ಲೋಸ್ ಅಂದ್ರೆ ಅಲ್ಲಿಂದ ಓಡಿಸ್ತಾರಲ್ವ, ಹಂಗಾಗಿ. ಸೊ ರೂಮ್ಗೆ ಹೋಗೋದಾ ಎಲ್ಲ ಏನು ಡಿಸೈಡ್ ಮಾಡ್ತಾರೆ ನಮ್ಮ ಮನೆಯವ್ರು ನೋಡಬೇಕು. ಏನ್ರಿ ಡಿಸೈಡ್ ಮಾಡ್ತೀರಾ? ಪಂಬನ್
ಇದೇ ರಾಮೇಶ್ವರಂಗೆ ಕನೆಕ್ಟ್ ಮಾಡುವ ಪಂಬನ್ Bridge. ಹಾಗೆ ಸಮುದ್ರದಲ್ಲೇ ಟ್ರೈನ್ ಟ್ರ್ಯಾಕ್ ಕೂಡ ಕಾಣಿಸ್ತಾ ಇದೆ. ಏನೋ ರಿಪೇರ್ ಕೆಲಸ ನಡೀತಾ ಇದೆ ಅಂತ ಈಗ ಸದ್ಯಕ್ಕೆ ಟ್ರೈನ್ ಸ್ಟಾಪ್ ಮಾಡಿದ್ದಾರೆ ಅಂತ ಹೋಟೆಲ್ ಅವ್ರು ಹೇಳ್ತಾ ಇದ್ರು. ನನಗೂ ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ. ಸೊ ತುಂಬ ಚೆನ್ನಾಗಿದೆ ನೋಡಿ.
ಫುಲ್ ಸಮುದ್ರ ಕಾಣಿಸ್ತಾ ಇದೆ, ಆ ಕಡೆ ಈ ಕಡೆ ಎರಡು ಕಡೆ ಎಷ್ಟ್ ಚೆನ್ನಾಗಿದೆ. ಬಟ್ ಇಲ್ಲಿ ನಿಲ್ಸಕ್ಕಾಗಲ್ಲ, ದಾರಿ ಚಿಕ್ಕದು. ನಿಲ್ಸಿದಾರಲ್ಲ ಎಷ್ಟೊಂದ್ ಜನ.
ಹ್ಮ್ ಯಾಕೆ?
ನಿಲ್ಸೋ ಶಶಾಂತ್ ತನುಷ್ ನೋಡೋಣ.
ನೋ.
ನೋಡಿ ಎಷ್ಟೊಂದ್ ಜನ ನಿಂತು ಮಾವಿನಕಾಯಿ ಎಲ್ಲ ಮಾರ್ತಾ ಇದಾರೆ. ಇವರಿಬ್ರು ನಿಲ್ಲಿಸ್ತಾನೆ ಇಲ್ಲ, ಎಲ್ಲಾರು ನಿಂತ್ಕೊಂಡಿದ್ದಾರೆ ನೋಡಿ ಅಷ್ಟೊಂದ್ ಜನ.
ನಿಲ್ಲಿಸಿ ನಿಲ್ಲಿಸಿ ಅಂತ ಹೇಳಿದ್ರೆ ಎಂಥ ಜಾಗದಲ್ಲಿ ನಿಲ್ಸಿದ್ದಾರೆ ನೋಡಿ. ಅಲ್ಲಿ ದೂರದಲ್ಲಿ ಪೊಲೀಸ್ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಏನೋ ನೋಟ್ ಮಾಡ್ಕೊಳ್ತಾ ಇದ್ದಾರೆ. ನನಗೆ ಗೊತ್ತಾಗಲಿಲ್ಲ. ನಮ್ಮ ಯಜಮಾನ್ರು ನೋಡಿಬಿಟ್ಟು, ನೋಡು ನಮ್ಮ ಕಾರ್ ನಂಬರ್ನ ಬರ್ಕೊಳ್ತಾ ಇದ್ದಾರೆ, ಮೋಸ್ಟ್ಲಿ ನಮಗೆ Fine ಹಾಕ್ತಾರೆ ಅನಿಸುತ್ತೆ, ಈ ರಸ್ತೆಯಲ್ಲಿ ನಿಲ್ಲಿಸಬಾರ್ದೇನೋ, ಬಾ ಬೇಗ ಬಾ ಬಾ ಬೇಗ ಬಾ ಅಂತ. ಆಮೇಲೆ ಓಡೋಗಿ ಕಾರಲ್ಲಿ ಕೂತ್ಕೊಂಡು ಅದೇ ಹೇಳ್ತಾ ಇದ್ದೆ, ನಿಲ್ಲಿಸಿ ಅಂತ ಜಾಗದಲ್ಲಿ ನಿಲ್ಲಿಸಿಲ್ಲ, ಎಂಥ ಜಾಗದಲ್ಲಿ ಕರ್ಕೊಂಡು ಬಂದು ನಿಲ್ಲಿಸಿದ್ದೀರಾ, Fine ಹಾಕಿದ್ರೆ ನನಗೆ ಗೊತ್ತಿಲ್ಲ, ನನ್ನ ಬೈಬಾರ್ದು ಅಂತ. ಆಮೇಲೆ ಇಲ್ಲಿ ರಾಮೇಶ್ವರಂ ಒಂದು ಪುಟ್ಟ ದ್ವೀಪ, ಆ ದ್ವೀಪವನ್ನು ಕನೆಕ್ಟ್ ಮಾಡೋ ಈ ಪಂಬನ್ Bridge. ಇದ್ರ ಬಗ್ಗೆ ನಾನು ಯೂಟ್ಯೂಬಲ್ಲಿ ಗೂಗಲಲ್ಲೆಲ್ಲ ನೋಡಿದ್ದೆ. ನೇರವಾಗಿ ನೋಡ್ತಾ ಇರೋದು ಇದೇ ಮೊದಲನೇ ಸಾರಿ. ತುಂಬ ಖುಷಿ ಆಗ್ತಾಯಿತ್ತು, ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸು. ಆ ಕಡೆ ಈ ಕಡೆ ಸಮುದ್ರ ಮಧ್ಯದಲ್ಲಿ ನಾವು ಹೋಗ್ತಾ ಇದ್ದೀವಿ. ಈ ಇದರಲ್ಲಿ ಟ್ರೈನ್ ಕೂಡ ಇದೆ, ಸಮುದ್ರದಲ್ಲಿ ಟ್ರೈನ್ ಜರ್ನಿ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಪಂಬನ್ Bridge ಕ್ರಾಸ್ ಮಾಡಿ, ಇದು ಒಂದು Island ಅಂತ ಹೇಳ್ತಾರೆ, ಪುಟ್ಟ ದ್ವೀಪ ರಾಮೇಶ್ವರಮು, ಸುತ್ತ ಸಮುದ್ರ ಇರುವಂಥದ್ದು, ತುಂಬ ಚೆನ್ನಾಗಿದೆ. ಹಾಗೆ ರಾಮೇಶ್ವರಂ ಅಂದ ತಕ್ಷಣ ನಮಗೆ ಜ್ಞಾಪಕ ಬರೋದು ಅಬ್ದುಲ್ ಕಲಾಂ ಅವರು. ನಾವು ಇಳ್ಕೊಂಡಿರೋ ಹೋಟೆಲಿಂದ ತುಂಬ ಹತ್ತಿರ, ಫೈವ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ದೂರದಲ್ಲಿ ಅವ್ರ ಮನೆ ಇದೆ ಅಂತ. ನೋಡೋಣ ಹೋಗೋಣ ಅಂದ್ಕೊಂಡಿದ್ದೀವಿ.
ಈ ಹೋಟೆಲ್ನ ರಿವ್ಯೂಸ್ ತುಂಬ ಚೆನ್ನಾಗಿತ್ತು. ಗೂಗಲಲ್ಲಿ ಸರ್ಚ್ ಮಾಡಿದಾಗ ಸ್ಟಾಫ್ ತುಂಬ ಫ್ರೆಂಡ್ಲಿಯಾಗಿ, ಊಟ ತುಂಬ ಚೆನ್ನಾಗಿರುತ್ತೆ ಅಂತ ಹಾಗಾಗಿ ಬುಕ್ ಮಾಡಿದ್ದು.
ಈಗ ಐದೂವರೆ ಆಗಿದೆ. ಈಗ ಬಂದಿದ್ದೀವಿ ಹೋಟೆಲ್ ಹತ್ರ. ಇದು ಏನು ವಿನಾಯಗರ್ ಬೈ ಪಾಪೀಸ್ ಅಂತ. ಇದ್ರ ಬಗ್ಗೆ ರಿವ್ಯೂಸ್ ತುಂಬ ಚೆನ್ನಾಗಿತ್ತು. ಮೇನಾಗಿ ಫುಡ್ದು ರಿವ್ಯೂ ತುಂಬ ಚೆನ್ನಾಗಿತ್ತು. ಸೊ ಇಲ್ಲೇ ರೂಮ್ ಬುಕ್ ಮಾಡಿದ್ದೀವಿ. ಇವತ್ತು ರಾಮೇಶ್ವರಂದಲ್ಲೇ ಸ್ಟೇ. ಸೊ ಇಲ್ಲಿ ರೂಮ್ಗೆ ಹೋಗಿ ಸೆಟ್ಲ್ ಆದಮೇಲೆ ನೋಡೋಣ. ಧನುಷ್ ಇಲ್ಲಿಂದ ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ಹೋದ್ರೂ ನೋಡೋಕ್ಕಾಗತ್ತೋ ಇಲ್ವೋ, ಆರು ಗಂಟೆಗೆ ಯಾರನ್ನೂ ಬಿಡಲ್ವಂತೆ. ಲಾಸ್ಟ್ ಅಷ್ಟೇ ಆರು ಗಂಟೆ. ಅದಕ್ಕೆ ಅರ್ಲಿ ಮಾರ್ನಿಂಗೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಒಂದು ಐದು ಐದುವರೆಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿ ಧನುಷ್ಕೋಟಿ ನೋಡ್ಕೊಂಡು ಆಮೇಲೆ ಬಂದು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಹೆಂಗಾಗುತ್ತೆ. ಫಸ್ಟ್ ರೂಮ್ಗೆ ಹೋಗ್ಬಿಡೋಣ, ಆಮೇಲೆ ಮಿಕ್ಕಿದೆಲ್ಲ ಯೋಚನೆ ಮಾಡೋಣ.
ಸ್ಪೇಷಿಯಸ್ ಆದಂಥ ಪಾರ್ಕಿಂಗ್ ಏರಿಯಾ, ತುಂಬ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಕಡೆನೂ ಕ್ಲೀನಾಗಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ಮೇಯ್ನಾಗಿ ಸ್ಟಾಫ್ ತುಂಬ ಫ್ರೆಂಡ್ಲಿಯಾಗಿದ್ದರು. ಹನ್ನೊಂದು ಗಂಟೆಗೆ ರೂಮ್ ಚೆಕ್ಔಟ್ ಮಾಡುವಂಥದ್ದು, ಬಟ್ ನಮಗೆ ನಾಳೆ ಲೇಟ್ ಆಗುತ್ತೆ, ಒಂದು ಸ್ವಲ್ಪ ಟೈಮನ್ನು ಇನ್ಕ್ರೀಸ್ ಮಾಡಿ ಅಂತ ಬಂದ್ವಿ. ಎಷ್ಟು ಈಸಿಯಾಗಿ ಒಪ್ಕೊಂಡ್ರು ಗೊತ್ತಾ, ಕೆಲವರೆಲ್ಲ ಒಪ್ಕೊಂಡೇ ಇಲ್ಲ. ಕಾಶಿಯಲ್ಲಿ ನಮಗೆ ಆ ಅನುಭವ ಆಯಿತು, ಅದಕ್ಕೆಲ್ಲ ಚಾರ್ಜ್ ಮಾಡಿದರು ಕಾಶಿಯಲ್ಲಿ. ಬಟ್ ಇಲ್ಲಿ ಹಾಗಲ್ಲ, ಅವ್ರು ಹನ್ನೆರಡು ಗಂಟೆ ಅಂದರು, ನಾನು ಒಂದು ಗಂಟೆಗೆ ಮಾಡಿ ಅಂತ ಹೇಳಿದ್ದೆ. ಸೊ ಒಪ್ಕೊಂಡ್ರು. ನಾಳೆ ನಾವು ಒಂದು ಗಂಟೆಗೆ ಚೆಕ್ಔಟ್ ಮಾಡ್ತೀವಿ. ಎರಡು ರೂಮ್ ಬುಕ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇವ್ರದ್ದು ಸುಮಾರು ಕಡೆ ಹೋಟೆಲ್ಗಳಿದೆ, ಊಟಿಯಲ್ಲಿದೆ, ಮತ್ತು ಅದರ ಒಂದು ಪಿಕ್ಚರ್ ನಾನು ಆಮೇಲೆ ಹಾಕ್ತೀನಿ, ನೋಡಿ ನೀವು. ಹೋಟೆಲ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ welcome ಡ್ರಿಂಕಾಗಿ ನಮಗೆ ಪಪಾಯ ಜ್ಯೂಸನ್ನು ಕೊಟ್ಟಿದ್ದರು. ಸೊ ಜ್ಯೂಸನ್ನು ಕುಡಿದು ಆಮೇಲೆ ರೂಮ್ಗೆ ಹೋಗ್ತೀವಿ.
So welcome drink ಏನದು?
ಸೊ ಅಪ್ಪ ಮಕ್ಕಳದ್ದು ಡೀಪ್ ಡಿಸ್ಕಷನ್ನು, ಎಲ್ಲಿ ಹೋಗೋದು ಏನು ಮಾಡೋದು ಅಂತ. ನನಗಂತೂ ತುಂಬ ಸುಸ್ತಾಗ್ಬಿಟ್ಟಿತ್ತು. ಇವತ್ತು ಎಲ್ಲ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿಬಿಡೋಣ, ಆರಾಮಾಗಿ ರೂಮಲ್ಲಿರೋಣ, ಈವನ್ ಊಟ ಕೂಡ ನಂಗೆ ಬೇಡ, ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ತ್ರೀ ಡೇಸಿಂದ ಆಲ್ಮೋಸ್ಟು ಬರೀ ಡ್ರೈವು, ಕಾರಲ್ಲಿ ಕೂತು ಕೂತು ಒಂಥರ ಆಗೋಗ್ಬಿಟ್ಟಿತ್ತು. ಮತ್ತು ರೂಮಲ್ಲಿದ್ರೂ ಅರ್ಲಿ ಮಾರ್ನಿಂಗ್ ಹೊರಟು ಬಿಡ್ತಾಯಿದ್ವಿ. ಹಾಗಾಗಿ ಇವತ್ತು ಎಲ್ಲೂ ಹೋಗೋದು ಬೇಡ, ಆರಾಮಾಗಿ ಇವತ್ತು ರೂಮಲ್ಲೇ ಇರೋದು. ನಾಳೆಗೆ ಎಲ್ಲ ಪ್ಲ್ಯಾನ್ಸು ಅಂದರೆ ಧನುಷ್ಕೋಟಿ ದೇವಸ್ಥಾನ ಇದೆಲ್ಲನೂ ನಾಳೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಕ್ಳಿಗೂ ಹೇಳಬೇಕು. ಸೊ ಇವತ್ತು ಪೂರ್ತಿ ರೂಮಲ್ಲೇ ಆರಾಮಾಗಿ ಟೈಮ್ ಕಳೆಯೋದು. ಅದು ಅಲ್ಲದೆ ಮೋದಿಯವರ ರಿಸಲ್ಟು ಅದು ಏನಾಗುತ್ತೆ ಆಲ್ರೆಡಿ ಗೊತ್ತಿತ್ತು, ಅವರೇ ವಿನ್ ಆಗ್ತಾರೆ ಅಂತ. ಬಟ್ ಒಂದು ನೋಡೋ ಕ್ಯೂರಿಯಾಸಿಟಿ ಅಲ್ವಾ, ಸೊ ಹಾಗಾಗಿ ಫಸ್ಟ್ ಅದನ್ನು ನೋಡಬೇಕು, ಆಮೇಲೆ ಮಿಕ್ಕಿದ್ದೆಲ್ಲ. ಓಕೆ, ಈಗ ರೂಮ್ ಟೂರ್ ಮಾಡೋಣವಾ. ಎಂಟ್ರೆನ್ಸಿಂದ ಬಂದ ತಕ್ಷಣವೇ ಲೆಫ್ಟ್ ಸೈಡ್ಗೆ ಬಾತ್ರೂಮ್ ಇದೆ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಡಬಲ್ ಕಾಟ್ನ ಒಂದು ಬೆಡ್ ಇದೆ, ಕೂತ್ಕೊಳ್ಳೋಕ್ಕೆ ಸೋಫಾ, ಟೇಬಲ್ ಇದೆ, ಹಾಗೆ ಸಣ್ಣ ಅಲ್ಮಾರ ರೀತಿಯಲ್ಲಿದೆ. ಹಾಗೆ ಇಲ್ಲಿ ಒಂದು ಮಿನಿ ಬಾರ್ ಇದೆ. <laughs> ಏನೇನಿದೆ ನೋಡೋಣ ಬನ್ನಿ.
ಏನು ಡ್ರಿಂಕ್ಸು ಇದೆ. ಏನ್ರಿ ಇದು?
ಗೋಲಿ ಸೋಡಾ.
ಏ ಹೆಸರೇನ್ರಿ ಏನು?
ಇಲ್ಲಿ ನೋಡಿ.
ಓಕೆ, ಗೋಲಿ ಸೋಡಾ. ನಾನು ಡ್ರಿಂಕ್ಸ್ ಅನ್ಕೊ.
ಸೊ ನೋಡಿದ್ರಲ್ಲ, ನನಗೆ ಸಡನ್ನಾಗಿ ಆ ಬಾಟ್ಲ್ಗಳನ್ನು ನೋಡಿದ ತಕ್ಷಣ ಅದು ಹೆಸರು ಓದೋಕ್ಕೆ ಮುಂಚೆನೇ ಆ ಬಾಟ್ಲ್ ನೋಡಿಬಿಟ್ಟು ಏನೋ ಅಂದ್ಕೊಂಬಿಟ್ಟೆ, ಸಾರಿ. ಓಕೆ, ಇಲ್ಲಿ ಕಾಫಿ ಟೀಗೆಲ್ಲ ಇಟ್ಟಿದ್ದಾರೆ. ಹಾಗೆ ಅದೆಲ್ಲ ಸ್ನ್ಯಾಕ್ಸ್ ಎಲ್ಲ ಚಾರ್ಜಬಲ್, ಏನು ತೊಗೊಂಡ್ರು ಚಾರ್ಜಸ್ ಆಗುತ್ತೆ. ರೂಮ್ ಮಾತ್ರ ತುಂಬ ಸ್ಪೇಷಿಯಸ್ ಆಗಿ ತುಂಬ ಚೆನ್ನಾಗಿತ್ತು. ಮೇಯ್ನಾಗಿ ಇಲ್ಲಿ ಒಂದು ದೊಡ್ಡ ಕನ್ನಡಿ ಇದೆ, ರೆಡಿ ಆಗೋಕ್ಕೆ ಚೆನ್ನಾಗಿತ್ತು. ಈ ಥರ ರೂಮ್ಸಲ್ಲಿ ಕನ್ನಡಿ ಇದ್ದರೆ ರೆಡಿ ಆಗೋಕ್ಕೆ ಈಸಿಯಾಗಿರುತ್ತೆ, ಇಲ್ಲಾಂತಂದರೆ ತುಂಬ ಕಷ್ಟಪಡಬೇಕು. ಹಾಗೆ ಸೋಫಾ ಮತ್ತು ಒಂದು ಟೇಬಲ್ ಇದೆ, ದೊಡ್ಡ ಕಿಟಕಿ ಇದೆ. ಕಿಟಕಿಯಿಂದ ಆಚೆ ಏನು ಕಾಣಿಸುತ್ತೆ ನೋಡಿ, ಸನ್ಸೆಟ್ ಆಗ್ತಾ ಇದೆ. ಸುತ್ತಮುತ್ತ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದೆ, ಸುಮಾರು ಹೋಟೆಲ್ಗಳಿದ್ದಾವೆ ಇಲ್ಲಿ. ಬುಕ್ ಮಾಡೋಕ್ಕೆ, ಸ್ಟೇ ಮಾಡೋಕ್ಕೆ ಒಳ್ಳೊಳ್ಳೆ ಹೋಟೆಲ್ಗಳಿದ್ದಾವೆ. ಸೊ ನಾವು ಈ ಹೋಟೆಲನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ನಾಳೆ ಧನುಷ್ಕೋಟಿಗೆ ಹೋಗೋಣ, ಹಾಗೆ ದೇವಸ್ಥಾನದ ವ್ಲಾಗ್ ಕೂಡ ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ. ನಮಸ್ಕಾರ.